ಸೊ vegan diet ಅಂತ ಸಿಂಪಲ್ಲಾಗಿ ನಮ್ಮ ಕನ್ನಡದಲ್ಲಿ ಹೇಳಬೇಕು ಅಂದರೆ ಇದು ಪೂರ್ತಿಯಾಗಿರುವಂಥ ಸಸ್ಯಾಹಾರಿ ಊಟ ಅಷ್ಟೆ. ಈ difference between vegetarian and vegan ಅಂತಂದರೆ, ಈ ವೇಗನ್ ಅವರು ಕಂಪ್ಲೀಟಾಗಿ ಯಾವುದೇ ತರಹದ ಅನಿಮಲ್ ಪ್ರಾಡಕ್ಟ್ಸು ಯೂಸ್ ಮಾಡೋದಿಲ್ಲ. ಅನಿಮಲ್ ಕಡೆಯಿಂದ ಬಂದಿರುವಂಥ ಆಹಾರ ಕೂಡ ಅವರು ಸೇವಿಸಲ್ಲ. ಅಂಥವ್ರನ್ನ ನಾವು vegans ಅಂತ ಹೇಳ್ತೀವಿ. ಅಂದರೆ vegan diet ಫಾಲೋ ಮಾಡೋದು. ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಕಂಟ್ರೋಲ್ ಆಗುತ್ತೆ, BP control ಆಗುತ್ತೆ, ಮತ್ತು ಯಾವುದೇ ಥರ ಹಾರ್ಮೋನ್ ಇಂಬ್ಯಾಲೆನ್ಸಸ್ ಇರುವಂಥ, ಇವಾಗ ತಾನೇ ನಾವು ಲಾಸ್ಟ್ ವೀಡಿಯೋನಲ್ಲಿ ಹೇಳಿದೆ PCOD, PCOS ಅಂತ. ಸೊ ಈ ರೀತಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ ಇದನ್ನು ಫಾಲೋ ಮಾಡೋದ್ರಿಂದ. ಅಂದರೆ ಒಂದು ವರ್ಷಾಂತರ ಒಂದು 2 ವರ್ಷ ಅಥವಾ 1.5 ವರ್ಷ, 6 ತಿಂಗಳ ಮೇಲೆ ಇದನ್ನು ಕಂಪ್ಲೀಟಾಗಿ ನಾವು ಮಾಡೋದ್ರಿಂದ ಕೆಲವು ಡಿಫಿಷಿಯನ್ಸೀಸ್ ಆಗುತ್ತೆ. ಅದನ್ನು ನೀವು ಎಚ್ಚರವಾಗಿರಬೇಕು. ಕೆಲವು ಸಪ್ಲಿಮೆಂಟ್ಸು, ಡಾಕ್ಟ್ರ್ ಹೇಳಿರೋ ಸಪ್ಲಿಮೆಂಟ್ಸು ಸ್ವಲ್ಪ ದಿನ ಅವ್ರು ಎಷ್ಟು ದಿನ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೋ ಆ ಥರ ಸಪೋರ್ಟ್ ತೊಗೊಂಡು ವೇಗನ್ ಡಯಟು ಮಾಡಬೇಕಾಗತ್ತೆ. ವಿತೌಟ್ ಸಪೋರ್ಟು ಇಲ್ಲ ನಾನೇ ಎಲ್ಲ ಮಾಡ್ತೀನಿ ನನಗೆಲ್ಲ ಗೊತ್ತಾಗುತ್ತೆ ಅನ್ನೋದು ತಪ್ಪು ಮಾಡೋಕ್ಕೆ ಹೋಗಬೇಡಿ. ನಮಸ್ಕಾರ, sweet news about diet and ಡಯಾಬಿಟೀಸ್ಗೆ ಅನಿತಾ ಕಾರ್ತಿಕೇಯನ್ ಕಡೆಯಿಂದ. ಸೊ ಇವಾಗ ಸ್ವಲ್ಪ ಅದೇ ಕೆಲವ್ರಿಗೆ ಈ ವಿಚಾರ ಗೊತ್ತಿದೆ, ಬಟ್ ಕೆಲವ್ರಿಗೆ ಇದೊಂದು ಸ್ವಲ್ಪ ವೇಗ್ ಅನಿಸುತ್ತೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ vegan diet ಅಂತ ಕೇಳಿರ್ಬೋದು ನೀವು. ಅದು ಎಲ್ಲೆಲ್ಲಿ ಅಳವಡಿಸ್ಕೋತಾರೆ, ಯಾರ್ಯಾರ ಈಗ ಸೆಲೆಬ್ರಿಟೀಸ್ ಎಲ್ಲ ಮಾಡ್ತಾರೆ. ನೀವು ಕೇಳಿರ್ಬೋದು, ಇದು ವಿರಾಟ್ ಕೊಹ್ಲಿ ಮತ್ತು ಆಲಿಯಾ ಭಟ್, ಆ ಥರ ಸೆಲೆಬ್ರಿಟೀಸು ಕೆಲವೊಂದು ಟೈಮ್ನಲ್ಲಿ ಈ vegan diet ಬಗ್ಗೆ ಅವರು ಮಾಡಿ ಕೆಲವು ಒಳ್ಳೆ ಅಂಶ ಅದರಿಂದ ತಿಳ್ಕೊಂಡಿರ್ತಾರೆ. ಸೊ vegan diet ಅಂತ ಸಿಂಪಲ್ಲಾಗಿ ನಮ್ಮ ಕನ್ನಡದಲ್ಲಿ ಹೇಳಬೇಕು ಅಂದರೆ ಇದು ಪೂರ್ತಿ ಆಗಿರುವಂಥ ಸಸ್ಯಾಹಾರಿ ಊಟ ಅಷ್ಟೇ. ವೇಗನ್ ಅಂದರೆ ಇನ್ನೇನು ಅದರಲ್ಲಿ ಯಾವುದೇ ಥರ ಒಂದು ಮ್ಯಾಜಿಕ್ಕು ಏನಿಲ್ಲ. ಕನ್ನಡನಲ್ಲಿ it's A ಸಸ್ಯಾಹಾರಿ ಆಹಾರ ಅಂತ. ಅಂದರೆ ಈ ವೇಗನ್ ಡಯಟಲ್ಲಿ ಏನಂತಂದರೆ, ಇವಾಗ ವೆಜಿಟೇರಿಯನ್ಸ್ ಅಂದರೆ ನಾವು ಸಾಮಾನ್ಯವಾಗಿ 90-95% vegetarian diet ಅಂದರೆ ನಾವು ಹಾಲು, ಮಜ್ಜಿಗೆ ಮತ್ತು ಪನ್ನೀರು, ಚೀಸು, ಹನಿ ಈ ಥರ ಎಲ್ಲ ತೊಗೊಳ್ತೀವಿ. ಅದು we call ourselves as a vegetarians ಅಂತ. ಈ difference between vegetarian and vegan ಅಂತಂದರೆ, ಈ ವೇಗನ್ ಅವರು ಕಂಪ್ಲೀಟಾಗಿ ಯಾವುದೇ ತರಹದ ಅನಿಮಲ್ ಪ್ರಾಡಕ್ಟ್ಸು ಯೂಸ್ ಮಾಡೋದಿಲ್ಲ. ಅಂದರೆ ಎಕ್ಸಾಂಪಲ್ ಇವಾಗ ನಾನು ಕೊಟ್ಟನಲ್ಲ, ಬರೀ ತರಕಾರಿಯಿಂದ ಹಣ್ಣುಗಳು ಮತ್ತು ಕಾಳುಗಳು ಮತ್ತು ತರಕಾರಿ, ಅಂದರೆ ವೆಜಿಟೇರಿಯನ್ ಪ್ಲ್ಯಾಂಟ್ ಸೋರ್ಸಸ್ಸು ಬಂದಿರುವಂಥ ಆಹಾರನ ಮಾತ್ರ ಅವರು ಸೇವನೆ ಮಾಡ್ತಾರೆ. ಈ ಹಾಲಾಗಲಿ, ಹನಿ ಅಂದರೆ ಜೇನುತುಪ್ಪ ಆಗಲಿ, ಮೊಸರು ಮತ್ತು ಮಜ್ಜಿಗೆ, ಪನ್ನೀರು, ಚೀಸು ಈ ಥರ ಯಾವುದನ್ನು ಅವರು ತೊಗೊಳ್ಳಲ್ಲ. ನಾನ್ ವೆಜ್ ಬಿಟ್ಬಿಡಿ, ಅದು ಇಲ್ಲವೇ ಇಲ್ಲ. ನಾನ್ ವೆಜ್ಜು, ಮೊಟ್ಟೆ ಅದೆಲ್ಲ ನೋ ಲಿಸ್ಟ್. ಬಟ್ ಈ ಅನಿಮಲ್ ಕಡೆಯಿಂದ ಬಂದಿರುವಂಥ ಆಹಾರ ಕೂಡ ಅವರು ಸೇವಿಸಲ್ಲ. ಅಂಥವ್ರನ್ನ ನಾವು vegans ಅಂತ ಹೇಳ್ತೀವಿ. ಅಂದರೆ vegan diet ಫಾಲೋ ಮಾಡೋರು. ಸೊ ಇದರಿಂದ ಆಗುವಂತಹ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಬಗ್ಗೆನೂ ನಾವು ತಿಳ್ಕೊಬೇಕಾಗತ್ತೆ. ಸೊ ಅಂದರೆ ಪ್ರೋಸ್ ಆ್ಯಂಡ್ ಕಾನ್ಸ್. ಇದು ಆಚರಣೆ ಮಾಡೋದ್ರಿಂದ ಎಷ್ಟು ಉತ್ತಮ, ಲಾಂಗ್ ಟರ್ಮ್ ಆಚರಣೆ ಮಾಡೋದ್ರಿಂದ ಯಾವ ಥರ ದೇಹಕ್ಕೆ ತೊಂದರೆಗಳಾಗ್ಬೋದು ಅನ್ನೋದನ್ನು ನಾವು ಈ ಸಲ ಇದು ಇನ್ನೊಂದು ಸ್ವಲ್ಪ ಹೇಳ್ತೀನಿ. ಸೊ ಫಸ್ಟು ನಾವು ಅಡ್ವಾಂಟೇಜ್ ತಿಳ್ಕೊಳ್ಳೋಣ. ಸಾಕಷ್ಟು ರಿಸರ್ಚ್ ಸೈನ್ಸ್ ಹೇಳುತ್ತೆ, vegan diet ಫಾಲೋ ಮಾಡೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಕಂಟ್ರೋಲ್ ಆಗುತ್ತೆ, BP control ಆಗುತ್ತೆ, ಮತ್ತು ಯಾವುದೇ ಥರ ಹಾರ್ಮೋನ್ ಇಂಬ್ಯಾಲೆನ್ಸಸ್ ಇರುವಂಥ, ಇವಾಗ ತಾನೇ ನಾವು ಲಾಸ್ಟ್ ವೀಡಿಯೋನಲ್ಲಿ ಹೇಳಿದೆ PCOD, PCOS ಅಂತ. ಸೊ ಈ ರೀತಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಬಟ್ ಅಂದರೆ ಇದರಲ್ಲಿ ಎರಡನೇ ಮುಖನೂ ನೋಡಬೇಕಾಗತ್ತೆ. ನಾವು ಲಾಂಗ್ ಟರ್ಮು ಇದನ್ನು ಫಾಲೋ ಮಾಡೋದ್ರಿಂದ, ಅಂದರೆ ಒಂದು ವರ್ಷಾಂತರ, ಒಂದು 2 ವರ್ಷ ಅಥವಾ 1.5 ವರ್ಷ, 6 ತಿಂಗಳ ಮೇಲೆ ಇದನ್ನು ಕಂಪ್ಲೀಟಾಗಿ ನಾವು ಮಾಡೋದ್ರಿಂದ ಕೆಲವು ಡಿಫಿಷಿಯನ್ಸೀಸ್ ಆಗುತ್ತೆ. ಅದನ್ನು ನೀವು ಎಚ್ಚರವಾಗಿರಬೇಕು. ಡಿಫಿಷಿಯನ್ಸೀಸ್ ಲೈಕ್ ಅದೇ ಯಾವ್ಯಾವ ಥರ ಡಿಫಿಷಿಯನ್ಸಿ ಆಗ್ಬೋದು. ಇವಾಗ ನಾವು ಹಾಲು ಮತ್ತು ಹಾಲಿನ ಪದಾರ್ಥ ತೆಗೆದುಬಿಟ್ಟಿರ್ತೀವಲ್ವ. ಸೊ ಈ ಹಾಲು ಮತ್ತು ಹಾಲು ಪದಾರ್ಥ ತೆಗೆದಾಗ ಮೇಯ್ನಾಗಿ ನಾವು ಕ್ಯಾಲ್ಶಿಯಂ ಕಟ್ಟಾಗ್ಬಿಡುತ್ತೆ. ಸೊ ಕ್ಯಾಲ್ಶಿಯಂ ಸಿಗಲ್ಲ. So calcium deficiency is a main. ಎರಡನೇದಾಗಿ ವಿಟಮಿನ್ ಡಿನೂ ನಮಗೆ ಸ್ವಲ್ಪ ಮಟ್ಟಿಗೆ ಡಿಫಿಷಿಯನ್ಸಿ ಆಗುತ್ತೆ. ಯಾಕೆ ಅಂತಂದರೆ ವಿಟಮಿನ್ ಡಿ ಸ್ವಲ್ಪ ಮಟ್ಟಿಗೆ ಹಾಲು ಹಾಲಿನ ಪದಾರ್ಥ ಸಿಗುತ್ತೆ, but main source we know sun ಅಂತ. ಬಟ್ ಆದರೂ ಕೆಲವು ರಿಸರ್ಚ್ ಪೇಪರ್ ಹೇಳುತ್ತೆ ವೇಗನ್ ಡಯಟ್ಸಲ್ಲಿ ಮಾಡೋರಿಗೆ ವಿಟಮಿನ್ ಡಿ ಡಿಫಿಷಿಯನ್ಸಿನೂ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ, ಒಮೆಗಾ 3 deficiency is very common. ಯಾಕೆಂದರೆ ಈಗ ನಾನ್ ವೆಜ್ ತೊಗೊಳ್ಳೋರಿಗೆ ಸಾಮಾನ್ಯ ಈ ಫಿಶ್ಶು ಮತ್ತು ಈ ಬೀಜಗಳು ಈ ಥರ ತೊಗೊಳೋಗಿಂದ ಒಮೆಗಾ 3 ಸಾಕಷ್ಟು ಚೆನ್ನಾಗಿರುತ್ತೆ, which is very good for the heart, ನಮಗೆ ಎಲ್ಲರಿಗೂ ಗೊತ್ತಿದೆ. ಬಟ್ ಈ ವೇಗನ್ ಡಯಟು ಲಾಂಗ್ ಟರ್ಮ್ ಮಾಡೋದ್ರಿಂದ ಸಾಮಾನ್ಯವಾಗಿ ಡಿಫಿಷಿಯನ್ಸಿ ಆಫ್ ಒಮೆಗಾ 3 ಕಾಮನ್ ಆಗುತ್ತೆ. ಆಮೇಲೆ ಐರನ್ ಡಿಫಿಷಿಯನ್ಸಿನೂ ವೆರಿ ಕಾಮನ್ನು, ಜಿಂಕ್ ಡಿಫಿಷಿಯನ್ಸಿನೂ ಕಾಮನ್ನು. ಸೊ ಈ ರೀತಿ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಆಗೋದು ತುಂಬ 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 ಕಾಮನ್ ಇರುತ್ತೆ ಲಾಂಗ್ ಟರ್ಮು ವೇಗನ್ ಡಯಟು ಮಾಡೋರಿಗೆ. ಮೇಡಮ್ ಇಲ್ಲ, ನನಗೆ ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಹೇಳಿದ್ದೀರಾ, ನಾನು vegan diet ಮಾಡಬೇಕು ಅನ್ನೋ ಒಂದು ಡಿಟರ್ಮಿನೇಷನ್ ಇರೋರು ಡಾಕ್ಟರ್ ಹತ್ರ ಈ ಕೆಲವು ಟೆಸ್ಟ್ಗಳೆಲ್ಲ ಮಾಡಿಸ್ಕೊಂಡು, ಸಪೋಸ್ ಈ ಡಿಫಿಷಿಯನ್ಸಿನಲ್ಲೆಲ್ಲ ನೀವು ತಡೆಗಟ್ಟಬೇಕು ಅಂತಂದರೆ ಕೆಲವು ಸಪ್ಲಿಮೆಂಟ್ಸು, ಡಾಕ್ಟ್ರ್ ಹೇಳಿರೋ ಸಪ್ಲಿಮೆಂಟ್ಸು ಸ್ವಲ್ಪ ದಿನ ಅವ್ರು ಎಷ್ಟು ದಿನ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೋ ಆ ಥರ ಸಪೋರ್ಟ್ ತೊಗೊಂಡು ವೇಗನ್ ಡಯಟು ಮಾಡಬೇಕಾಗತ್ತೆ. ವಿತೌಟ್ ಸಪೋರ್ಟು ಇಲ್ಲ ನಾನೇ ಎಲ್ಲ ಮಾಡ್ತೀನಿ ನನಗೆಲ್ಲ ಗೊತ್ತಾಗುತ್ತೆ ಅನ್ನೋದು ತಪ್ಪು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಈ ಕಡೆ ಒಂದು ಕಡೆ ಹೆಲ್ತ್ ಬೆನಿಫಿಟ್ಸ್ ಆಗ್ತಾ ಇದ್ದರೆ ಇನ್ನೊಂದು ಕಡೆ ಇನ್ನೊಂದು ಥರ ಆಗಬಾರ್ದು. ಯಾವತ್ತೂ ಅಷ್ಟೇ ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಬ್ಯಾಲೆನ್ಸ್ ಮಾಡಿದಷ್ಟು ದೇಹ ಅದಕ್ಕೆ ಚೆನ್ನಾಗಿ ರೆಸ್ಪಾಂಡ್ ಆಗುತ್ತೆ. ಸೊ ಇವಾಗ vegan diet ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಮಾಡಿದಾಗ ಈ ಕೆಲವು ಎಚ್ಚರಿಕೆಗಳನ್ನು ನೀವು ತೊಗೋಬೇಕಾಗತ್ತೆ. ಕೆಲವೊಂದು ಸಲ ವೇಗನ್ ಡಯಟ್ಸಲ್ಲಿ ಈ ಫೋರ್ಟಿಫಿಕೇಷನ್ನು ಪ್ರಾಸೆಸ್ಡ್ ಫುಡ್ ತೊಗೊಂಡು ಕೂಡ ವೆಯ್ಟ್ ಗೇನ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಸುಮಾರು ನಾವು ರಿಸ್ಟ್ರಿಕ್ಟ್ ಮಾಡ್ಕೊಂಡ್ಬಿಡ್ತೀವಿ, ನಮಗೆ ಬೇಕಾಗಿರುವಂಥ ಆಹಾರಗಳು ತುಂಬ ಚಪ್ಪಲಾಗುತ್ತೆ. ಆಗೇನಾಗುತ್ತೆ, ನಾವು ಅಯ್ಯೋ ತರಕಾರಿಯಿಂದ ಬರುವಂಥದ್ದು ತಾನೆ ಅಂತ ಈ ಪ್ರಾಸೆಸ್ಡ್ ಈಗ ಮೈದಾದು ಬ್ರೆಡ್ಡು ಬನ್ನು ಅಥವಾ ಜಾಮ್ ತೊಗೊಳ್ಳೋದು, ಆ ಥರ ಪ್ರಾಸೆಸ್ಡ್ ಫುಡ್ಗೆ ಸ್ವಲ್ಪ ಇನ್ಕ್ಲಿನೇಷನ್ ಆಗುತ್ತೆ, ಅಂದರೆ ಮನಸ್ಸು ಹೋಗುತ್ತೆ. ಸೊ ಹಾಗಾಗಿ ಕೆಲವೊಂದು ಕಡೆ ಈ ವೇಗನ್ ಡಯಟಿಂದ ದಪ್ಪ ಆಗಿರುವಂತಹ ಕೇಸಸ್ಸು ಇದೆ. ಸೊ ಅಲ್ಲೂ ನೀವು ಎಚ್ಚರವಾಗಿರಬೇಕು. ಸೊ vegan diet ಕೂಡಲೇ ಮಾಡಿದ ತಕ್ಷಣವೇ ಎಲ್ಲ ಬೆನಿಫಿಟ್ಸ್ ಇದೆ ಅಂತ ಮಾತ್ರ ತಿಳ್ಕೊಬೇಡಿ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. So balancing is very very important. Suppose ಇವಾಗ ನಮಗೆ ಹಾಲು, ಮಜ್ಜಿಗೆ ಇದು ಎಲ್ಲ ಕಡಿಮೆ ಮಾಡಿರ್ತೀವಿ ಅಂತ ಇಟ್ಕೊಳ್ಳೋದು. ಅದರ ಆಲ್ಟರ್ನೇಟಿವ್ ಅಂದರೆ ಇವಾಗ ಸೋಯಾನಲ್ಲಿ ಒಳ್ಳೆ ಪ್ರೋಟೀನು ಇರುತ್ತೆ, ಸೋಯಾ ಮಿಲ್ಕ್ ಸಿಗುತ್ತೆ, ಸೋಯಾ ಕರ್ಡ್ ಸಿಗುತ್ತೆ, ಆಮೇಲೆ ಸೋಯಾ ಪನ್ನೀರೆಲ್ಲ ಸಿಗುತ್ತೆ. ಸೊ ಈ ಥರ ಆಮೇಲೆ ಬಾದಾಮ್ ಮಿಲ್ಕ್ ಸಿಗುತ್ತೆ, ಅಂದರೆ ಬಾದಾಮಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂಥ ಹಾಲು, ಹಾಲಿನ ಪದಾರ್ಥ. ಸೊ ಈ ಥರ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೋದು ನೀವು. ಯಾಕಂದರೆ ಹಾಲು ನಾವು ತೆಗೆದ್ಬಿಟ್ಟಿರೋದ್ರಿಂದ ಈ ಸಬ್ಸ್ಟಿಟ್ಯೂಟ್ ಹೆಂಗಿರಬೇಕು ಅಂದರೆ ಅದಕ್ಕೆ ಈಕ್ವಲೆಂಟಾಗಿ ಪ್ರೋಟೀನು, ವಿಟಮಿನ್ಸ್ ಕೊಡುವಂತಹ ಪದಾರ್ಥಗಳಾಗಿರಬೇಕು. ಸೊ ಅದು ಕೆಲವು ವಿಚಾರಗಳಿಗೆ ನಿಮ್ಗೆ ಗೊತ್ತಿಲ್ಲದೆ ಇದ್ದರೆ ಖಂಡಿತ ನಮ್ಮ ಅಂಥ ಪ್ರೊಫೆಷ್ನಲ್ ಹೆಲ್ಪ್ ತೊಗೊಂಡು ಅದನ್ನು ಮಾಡ್ಬೋದು. ಆಮೇಲೆ ಇನ್ನೊಂದು, ನಾವು ವೇಗನ್ ಡಯಟಲ್ಲಿ 30-30-30 ರೂಲ್ ಅಂತ ಹೇಳ್ತೀವಿ. ಸೊ ಈ 30-30 ರೂಲ್ ಅಂತಂತ ಏನಂತಂದರೆ, vegan diet ಮಾಡೋರ್ಗಿದು ಈ 30 ಗ್ರಾಮ್ ಅಷ್ಟು ಪ್ರೋಟೀನ್, ಅದು ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದು ನಾವು ನಿಮಗೆ ಅಕಸ್ಮಾತ್ ಬಂದು ಮಾಡ್ತೀವಿ ಅನ್ನೋರಿಗೆ ನಾವು ಹೇಳ್ಕೊಡ್ತೀವಿ. 30 ಗ್ರಾಮ್ಸ್ ಅಷ್ಟು ಪ್ರೋಟೀನ್ನ 30 ಮಿನಿಟ್ಸ್ ಬಿಫೋರ್ ಬ್ರೇಕ್ಫಾಸ್ಟ್, ಅಂದರೆ ನೀವು ಸಪೋಸ್ ಇವಾಗ ನೀವು ಬ್ರೇಕ್ಫಾಸ್ಟ್ನ ಮಾಡ್ತೀರಾ, ಎದ್ದು ಒಂದು 30 ಮಿನಿಟ್ಸ್ ಒಳಗಡೆ ಆ 30 ಗ್ರಾಮ್ಸ್ನ ಪ್ರೋಟೀನ್ ಮಾಡಿ 30 ಮಿನಿಟ್ಸ್ ವಾಕಿಂಗ್, ಲೈಟ್ ವಾಕಿಂಗ್ ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ ಆಗುತ್ತೆ ವೇಗನ್ ಡಯಟ್ಸು ಫಾಲೋ ಮಾಡೋರಿಗೆ. ಸೊ ಈ vegan diet ಮಾಡೋದ್ರಿಂದ ಅಡ್ವಾಂಟೇಜು ಇರುತ್ತೆ, ಎರಡು ಮುಖನೂ ಇರುತ್ತೆ ಅದಕ್ಕೆ. ಸೊ ದಯವಿಟ್ಟು vegan diet ಫಾಲೋ ಮಾಡೋರು ಈ ಎಲ್ಲ ವಿಚಾರಗಳು ತಿಳ್ಕೊಂಡು ಚೆನ್ನಾಗಿ ಹೈಡ್ರೇಟ್ ಮಾಡ್ಕೋಬೇಕು. vegan diet ಮಾಡಿದಾಗ ಫೈಬರ್ ಜಾಸ್ತಿ ಆಗುತ್ತೆ, ಯಾಕಂದರೆ ಎಲ್ಲ ಪ್ಲ್ಯಾಂಟ್ ಬೇಸ್ಡ್ ಫುಡ್ ಆಗಿರೋದ್ರಿಂದ ಜಾಸ್ತಿ ನೀರಿನಂಶ ಇರುತ್ತೆ. ನೀರಿನಂಶ ತೊಗೊಂಡಿಲ್ಲ ಅಂದರೆ ಕಾನ್ಸ್ಟಿಪೇಷನ್ ಆಗುತ್ತೆ, ಯಾಕಂದರೆ ಬೀಜಗಳು ಆ್ಯಡ್ ಆಗಿರುತ್ತೆ, ನಾರಿನಂಶ ಇರುವಂಥ ಫುಡ್ ಜಾಸ್ತಿ ಆಗಿರೋದ್ರಿಂದ ನೀರು ಕುಡಿಲಿಲ್ಲ ಅಂದರೆ ಕಾನ್ಸ್ಟಿಪೇಷನ್ ಆಗುತ್ತೆ. ಸೊ ಹೈಡ್ರೇಟ್ ಮಾಡ್ಕೊಳ್ಳಿ. ಹೈಡ್ರೇಟ್ ಮಾಡಿಕೊಂಡು ಈ ಸಪ್ಲಿಮೆಂಟ್ಸ್ ಬೇಕಾದರೆ ನಿಮ್ಮ ಡಿಫಿಷಿಯನ್ಸಿನ ಟೆಸ್ಟ್ ಮಾಡಿಕೊಂಡು ಮಾಡಿ. ವೇಗನ್ ಡಯಟು ಸ್ವಲ್ಪ ಒಂದು 3 ತಿಂಗಳು 6 ತಿಂಗಳು ಮಾಡೋದ್ರಿಂದ ಲಾಭ ಇದೆ, ಬಟ್ ಅದಕ್ಕೆ ಪ್ರೊಫೆಷ್ನಲ್ ಗೈಡೆನ್ಸ್ ಬೇಕು, ನಿಮಗೆ ನೀವೇ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಸೊ ಇದು ಒಂದು ಸ್ವಲ್ಪ ಹೊಸ ವಿಚಾರ ನಿಮಗೆ ತಲುಪಿದೆ ಅಂತ ತಿಳ್ಕೊತೀನಿ. ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ನಮ್ಮ ಕಡೆ ತಿಳ್ಕೊಬೇಕು ಅಂತಂದರೆ ನಾವು we are ready to help you any time. ಕ್ಲಿನಿಕ್ಕಿಗೆ ಬನ್ನಿ ಅಥವಾ ನಮ್ಮ ಕಡೆ ಒಂದು ಇನ್ಫಾರ್ಮೇಷನ್ನ ನೀವು ಪಾಸ್ ಮಾಡಿಕೊಂಡು ನಮ್ಮ ಹೆಲ್ಪ್ ತೊಗೊಂಡು ಬೇಕಾದ್ರೆ ವೇಗನ್ ಡಯಟ್ನ ಫಾಲೋ ಮಾಡ್ಬೋದು.
ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani health YouTube channel subscribe ಮಾಡಿ. ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani health YouTube channel subscribe ಮಾಡಿ.